ಹಾಯ್ ಹಲೋ, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನನ್ನ ಚಾನಲ್ನ ಇನ್ನೂ ಯಾರೇ ಸಬ್ಸ್ಕ್ರೈಬ್ ಮಾಡಿಲ್ಲ, ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಮಾಡೋ ವೀಡಿಯೋಸ್ ಎಲ್ಲ ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಮತ್ತು ನಿಮ್ಮ ಸಪೋರ್ಟ್ ನನಗೆ ಹೀಗೆ ಇದ್ದರೆ ತುಂಬ ಚೆನ್ನಾಗಿರುತ್ತೆ. ಬನ್ನಿ.
ಹಾಯ್ ಹಲೋ ಎಲ್ರಿಗೂ ಗುಡ್ ಮಾರ್ನಿಂಗ್. ಇವತ್ತಿನ ಲಾಂಗ್ ಬೆಳಗ್ಗೆನೆ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಟೈಮ್ ಆಗಿದೆ, ಲೇಟಾಗಿ ಎದ್ದಿದ್ದೀನಿ. ಚಿನಿಮಾ ಇನ್ನೂ ಮಲಗಿದ್ದಾನೆ, ಬನ್ನಿ ತೋರಿಸ್ತೀನಿ ಎಲ್ಲಿ ಮಲ್ಕೊಂಡಿದ್ದಾನೆ. ಎಲ್ಲಿ ಚಿನ್ನಿ? ಡೋರ್ ತೆಗಿ, ಡೋರ್ ತೆಗಿ. ಎಲ್ಲ ಏ ಜಗನ್ ನೋಡಿ ನಮ್ಮ ಚಿನ್ನಿನು.
ಇವಾಗ ಲೇಟಾಗಿದೆ, ಟಿಫನ್ ರೆಡಿ ಮಾಡೋಣ ಅಂದ್ಕೊಂಡು ನಾನು ನಮ್ಮ ಚಿನ್ನಿ ಟಿಫನ್ ಮಾಡೋಕ್ಕೆ ಹೋಗ್ತಾಯಿದ್ದೀವಿ. ಬನ್ನಿ, ಏನು ಟಿಫನ್ ಮಾಡೋಣ ಅಂದ್ಕೊಂಡು ಹೋದ್ವಿ. ಇವಾಗ ಸದ್ಯಕ್ಕೆ ದೋಸೆ ಮಾಡೋಣ ಅಂದ್ಬಿಟ್ಟು ನಮ್ಮ ಚಿನ್ನಿ ದೋಸೆ ದೋಸೆ ಅಂತ ಇದ್ದ ಬೆಳಗ್ಗೆನೆ. ಇವಾಗ ದೋಸೆಗೆ ಪ್ರಿಪೇರ್ ಮಾಡ್ಕೊಂಡಿದ್ದೀನಿ. ದೋಸೆ ಹಾಕ್ದೆ, ಚಿನ್ನಿಗೆ ರೆಡಿ ಮಾಡಿಕೊಟ್ಟಿದ್ದೀನಿ ಟಿಫನ್ನು. ನಮ್ಮ ಚಿನ್ನಿ ತಿಂಡಿಗೆ ರೆಡಿ ಆಗಿದ್ದಾರೆ. ಎಲ್ಲರಿಗೂ ಕೂಡ ಬೇಕಲ್ವ, ಅದಕ್ಕೆ ದೋಸೆ ಎಲ್ಲರಿಗೂ ಕೂಡ ಪ್ರಿಪೇರ್ ಮಾಡಿದೆ ಬೆಳಗ್ಗೆನೆ. ಅಂದರೆ ತುಂಬ ಲೇಟಾಗಿ ಬೇರೆ ಎದ್ದಿದ್ವಿ. ಬೇಗ ಆಗ ಟಿಫನ್ ಇದೇನೆ ನನಗೆ ದೋಸೆ ಇಟ್ಟಿತ್ತು. ಅದಕ್ಕೆ ಸ್ವಲ್ಪ ಕಡಲೆ ಬೀಜ ಚಟ್ನಿ ಮಾಡಿ ದೋಸೆ ಹಾಕ್ದೆ, ಪ್ರಿಪೇರ್ ಆಯಿತು. ದೋಸೆ ತಿಂದು ರೆಡಿಯಾಗಿದ್ದರು. ಅವ್ರ ಅಕ್ಕ ಬಂದು, ನಮ್ಮ ಅಣ್ಣನ ಮಗಳು ರಶ್ಮಿ ಬಂದಳು. ನೋಡಿ ಎಲ್ಲ ಓಡೋಗ್ತಿದ್ದಾರೆ.
ಜಗನ್
ಏನಾಗ್ಲೇ ವ್ಲಾಗ್ ಸ್ಟಾರ್ಟ್ ಆಗೋಯ್ತಾ?
ಹ್ಞೂ
ಒಂದೇ
ಲಕ್ಷ್ಮಿ
ಎಲ್ಲೋ ಕ್ಯೂ ಬಂದ್ಬಿಟ್ಟಿದ್ದೆ. ಏನ್ ಮಾಡ್ದೆ ವಿದ್ಯುತ್ ಪೇಜ್ಗಳನ್ನ? ಯಾಕೆ? ಏನೀಗ?
ನೋಡಿ ನಮ್ಮ ಚಿನ್ನಿ ಬರ್ದ ಅವ್ರ ಅಕ್ಕ ಬರ್ತಿದ್ದಂಗೆ ಟೀಚಿಂಗ್ ಸ್ಟಾರ್ಟ್ ಮಾಡಿದ್ದಾನೆ.
ಏನ? ಆಪಲ್. ಇದು ಬಾಲ್. ಇದು ಇದು ಡಾಗ್. ಬಾಯ್ಲಿ ನಾಚಿಕೊಂಬೇಡ, ಬಾಯ್ಲಿ ಕೂರು. ಏನಿದು? ಡಾಗ್. ಇದು ಎಲಿಫೆಂಟ್. ಇದು ಐಕ್ಯೂಮ್. ಫ್ರಾಗ್. ಕಪ್ಪೆ. ಇದೇನು? ಜಿರಾಫೆ. ಇದು ಹಿಪ್ಪೋ ಹಿಪ್ಪೋ. ಇದು ಕ್ವೀನ್. ಯಾರು ಕ್ವೀನು? ಅಮ್ಮ, ಅಮ್ಮ ಕ್ವೀನು. ಇದ್ಯಾರು? ರ್ಯಾಬಿಟ್. ಜೋರಾಗಿ ಹೇಳ್ಬೇಕು. ಇದೇನು? ಏನೈತಲ್ಲಿ? ಏನೈತಲ್ಲಿ? ಏನೈತೆ? ಏನೈತೆ? ಇಲ್ಲೇನೈತೆ? ಏನಿದು?
ನೋಡಿ, ನನ್ನ ಮಗ ಸನ್ಗೆ ಆಚೆ ಹೋಗಿ ತೋರಿಸ್ತಾ ಇದ್ದಾನೆ. ಸನ್ರೈಸ್ ಬಂದಿದೆಯಲ್ಲ ಆಚೆ, ಅದಕ್ಕೋಸ್ಕರ ಎಸ್ ಫಾರ್ ಎನ್ ಅಂದರೆ ಸನ್ ಅಂತ ಆಚೆ ಹೋಗಿ ಸನ್ ಸನ್ ಅಂತಿದ್ದಾನೆ. ನಮ್ಮ ಚಿನ್ನಿಗೆ ಅರ್ಥ ಆಗ್ತಿಲ್ಲ ಅದು ಸನ್ ಅಂತ ಹೇಳ್ತಿರೋದು, ಆಮೇಲೆ ಗೊತ್ತಾಯಿತು. ಅದಕ್ಕೆ ಆಚೆ ಹೋಗಿ ಅವ್ರ ಅಕ್ಕಂಗೆ ತೋರಿಸ್ತಾ ಹೇಳ್ತಾ ಇದ್ದಾನೆ. ನೆಕ್ಸ್ಟ್ ಮತ್ತು ನೋಡಿ, ಚಿನ್ನಿ ಹಿಂಗೆ ಎಲ್ಲ ಪ್ರತಿಯೊಂದು ಕೂಡ ನಮ್ಮ ಚಿನ್ನಿಗೆ ಹೇಳ್ಕೊಡ್ತಾ ಎಕ್ಸ್ಪೀರಿಯೆನ್ಸ್ ಮಾಡ್ತಾಯಿದ್ಲು. ನಮ್ಮ ಚಿನ್ನಿ ಕೂಡ ಅವ್ರ ಅಕ್ಕ ಅಪರೂಪಕ್ಕೆ ಬಂದಿಲ್ಲಲ್ವ, ಅದಕ್ಕೆ ಸೊ ತುಂಬ ಚೆನ್ನಾಗಿ ರಿಯಾಕ್ಟ್ ಮಾಡ್ತಾಯಿದ್ದ ಅವ್ರ ಅಕ್ಕಂಗೆ. ನಾನು ಹೇಳ್ಕೊಡೋಕೆ ಹೋಗ್ದೆ ರಿಯಾಕ್ಟೇ ಮಾಡಲ್ಲ ನಮ್ಮ ಚಿನ್ನಿ. ಅವ್ರ ಅಕ್ಕಂಗೆ ತುಂಬ ಸಪೋರ್ಟ್ ಮಾಡ್ಕೊಂಡು ಹೇಳ್ಕೊಟ್ಟಿದ್ದೆಲ್ಲ ಹೇಳ್ತಾ ಇದ್ದ. ನೋಡಿ, ಆಟ ಆಡ್ತಾ ಎಂಜಾಯ್ ಮಾಡ್ತಾ ಇವತ್ತು ಫುಲ್ಲು ನನ್ನ ಮಕ್ಕಳದೇ ಡೇ ಆಗಿರುತ್ತೆ ಇವತ್ತು. ತುಂಬ ಎಂಜಾಯ್ ಮಾಡ್ತಾಯಿದ್ರು. ನಮ್ಮ ಚಿನ್ನಿ ತುಂಬ ಅಪರೂಪ ಬರೋದು ಇವಾಗ, ಮುಂಚೆ ಎಲ್ಲ ತುಂಬ ಬರ್ತಾಯಿದ್ಲು, ಇವಾಗ ತುಂಬ ದಿನ ಆದಮೇಲೆ ಬಂದಿದ್ದಾಳೆ. ಅದಕ್ಕೋಸ್ಕರ ತುಂಬ ಟೈಮ್ ಸ್ಪೆಂಡ್ ಮಾಡ್ತಾಯಿದ್ದಾರೆ ಜೊತೇಲಿ. ಮತ್ತು ನಮ್ಮ ಚಿನ್ನಿಗೂ ಕೂಡ ಎಲ್ಲ ಹೇಳ್ಕೊಡ್ತಾಯಿದ್ಲು. ನಮ್ಮ ಚಿನ್ನಿ ಹೇಳ್ಕೊಡೋದು ಬಿಟ್ಟು ತುಂಬ ಆಟನೇ ಜಾಸ್ತಿ ಆಡ್ತಾಯಿದ್ದ. ಇಲ್ಲಿ ನೋಡಿ, ಕುಣಿತ ಆಟ ತುಂಬ ಜಾಸ್ತಿ ಇತ್ತು. ಅವ್ರ ಅಕ್ಕ ಬೇರೆ ಮನೆಗೆ ಬಂದಿದ್ಲಲ್ಲ, ಸೊ ಅದಕ್ಕೆ ನಮ್ಮ ಚಿನ್ನಿಗೆ ನಮ್ಮ ರಶ್ಮಿತ್ ಅಂದರೆ ತುಂಬ ಇಷ್ಟ. ನೋಡಿ, ಇವತ್ತು ಫುಲ್ಲು ಹೆಂಗೆ ಎಂಜಾಯ್ ಮಾಡ್ತಾರೆ. ಇವತ್ತು ಡೇ ಫುಲ್ ನಿಮಗೆ ತೋರಿಸ್ತೀನಿ, ಎಲ್ಲರೂ ವಾಚ್ ಮಾಡಿ, ವಾಚ್ ಮಾಡೋದು ಮಾತ್ರ ಮರಿಬೇಡಿ.
ಮತ್ತು ಸಂಜೆ ಫಾದರ್ಸ್ ಡೇದು ಸ್ವಲ್ಪ ಪ್ರಾಜೆಕ್ಟ್ ಇತ್ತು.
ಚಿನ್ನಿ ಮತ್ತು ನಮ್ಮ ನನ್ನ ಮಗ ಇಬ್ಬರು ಕೂಡ ಸೇರಿಕೊಂಡು ಪ್ರಾಜೆಕ್ಟ್ ಮಾಡೋಕ್ಕೆ ರೆಡಿಯಾಗಿದ್ದಾರೆ. ಪ್ರಾಜೆಕ್ಟ್ ಮಾಡ್ತಾಯಿದ್ರು. ನನ್ನ ಮಗ ಪ್ರಾಜೆಕ್ಟ್ ಕೂಡ ಮಾಡೋಕ್ಕೆ ಬಿಡಲಿಲ್ಲ. ಸೊ ಅದಕ್ಕೇ ನಮ್ಮ ಚಿನ್ನಿ ಅವರೆಲ್ಲ ಆಟ ಆಡ್ತಾಯಿದ್ರು. ಮಧ್ಯಾಹ್ನ ಎಲ್ಲ ಹೊಟ್ಟೆ ಹಸೀತು ಅಂದರು. ಅದಕ್ಕೆ ನಾನು ಕೂಡ ಅವ್ರ ಜೊತೆ ರೊಟ್ಟಿ ಹಾಕಿ ಸ್ವಲ್ಪ ಮ ಬೆಳಗ್ಗೆ ಚಟ್ನಿ ಇತ್ತು, ಅದನ್ನೇ ಸ್ವಲ್ಪ ಮ್ಯಾನೇಜ್ ಮಾಡಿದೆ. ಮಧ್ಯಾಹ್ನ ಇನ್ನೇನು ನಾವು ಮಕ್ಕಳು ನಾನು ಅಷ್ಟೇ ಇದು, ಹಸ್ಬೆಂಡ್ ಕೂಡ ಬಂದಿರಲಿಲ್ಲ, ಸೊ ಅದನ್ನೇ ಮೇಂಟೈನ್ ಮಾಡಿದೆ. ನೋಡಿ, ಚಿನ್ನಿ ಫೋಟೋ ಶೂಟ್ ಮಾಡಿಸ್ಕೊಳ್ಳೋಕ್ಕೆ ಅವ್ರ ಅಕ್ಕನ ಜೊತೆ ಕೂತಿದ್ದಾನೆ. ಯಾವ ಥರ ಮಾಡ್ತಿದ್ದಾರೆ ಬನ್ನಿ ನೋಡೋಣ.
ನಿಮ್ಮ ಹೆಸ್ರೇನು? ನಿನ್ನ ಹೆಸ್ರೇನು?
ತ್ರೀ ಮೆಂಬರ್ಸ್ ಎಲ್ಲ ಸೇರಿಕೊಂಡು ಚಿನ್ನಿ ಫೋಟೋಶೂಟ್ ಎಲ್ಲ ಮಾಡಿದ್ರು. ಅಷ್ಟೊತ್ತಿಗೆ ಅವ್ರ ಡ್ಯಾಡಿ ಕೂಡ ಬಂದರು. ನಮ್ಮ ಚಿನ್ನಿಗೆ ಡ್ಯಾಡಿ ಅಂದರೆ ತುಂಬ ಇಷ್ಟ ಅವನಿಗೆ. ಅದಕ್ಕೆ ಅವ್ರ ಅಪ್ಪನ ಜೊತೆ ಆಟ ಆಡ್ತಿದ್ದಾನೆ ನೋಡಿ. ಅವ್ರ ಡ್ಯಾಡಿ ಕೂಡ ಬಂದಿದ್ದಾರೆ ನೋಡಿ. ಇವಾಗ ಫೋರ್ ಮೆಂಬರ್ಸ್ ಕೂಡ ಸೇರಿಕೊಂಡು ಏನೇನೋ ತುಂಟಾಟ ಮಾಡ್ತಾಯಿದ್ರು. ಮತ್ತು ಸಂಜೆ ಊಟ ಏನು ಪ್ರಿಪೇರ್ ಪ್ರಿಪೇರ್ ಮಾಡೋಣ ಅಂದ್ಕೊಂಡು, ನಮ್ಮ ಚಿನ್ನಿ ಎಗ್ ರೈಸ್ ತುಂಬ ಚೆನ್ನಾಗಿ ಮಾಡುತ್ತೆ ಚಿಕ್ಕಪ್ಪ, ಅದಕ್ಕೆ ಬನ್ನಿ ಎಗ್ ರೈಸ್ ಮಾಡೋದು ನೋಡೋಣ ಅಂದ್ಬಿಟ್ಟು ಕಮೆಂಟ್ ಮಾಡ್ತಿದ್ದಾರೆ ನೋಡಿ. ತುಂಬ ಇಷ್ಟ ನಮ್ಮ ಚಿನ್ನಿಗೆ ಆಲ್ಮೋಸ್ಟ್ ಎಗ್ ರೈಸ್ ಅಂದರೆ. ನಮ್ಮ ಮನೆಯವ್ರು ತುಂಬ ಎಗ್ ರೈಸ್ ತುಂಬ ಚೆನ್ನಾಗಿ ಮಾಡ್ತಾರೆ, ಅದರಿಂದ ಎಗ್ ರೈಸ್ ಮಾಡಿಕೊಡು ಅಂತ ಕೇಳ್ತಾಯಿದ್ಲು ಅವ್ರ ಚಿಕ್ಕಪ್ಪನ. ಸೊ ಅದಕ್ಕೋಸ್ಕರ ಸರಿ ಆಯಿತು ಎಗ್ ರೈಸ್ ಮಾಡ್ತೀನಿ ಅಂದ್ಬಿಟ್ಟು ಹಸ್ಬೆಂಡ್ ಕೂಡ ಎಗ್ ರೈಸ್ ಮಾಡ್ತಿದ್ದಾರೆ ನೋಡಿ. ತುಂಬ ಚೆನ್ನಾಗಿ ಪ್ರಿಪೇರ್ ಮಾಡ್ತಾರೆ, ಆಲ್ಮೋಸ್ಟು ನನಗಿಂತ ತುಂಬ ಚೆನ್ನಾಗಿ ಟೇಸ್ಟಿಯಾಗಿರುತ್ತೆ ನೋಡಿ. ಸಿಂಪಲ್ಲಾಗಿ ಮಾಡಿದ್ರು, ರೈಸ್ ಎಲ್ಲ ಮಾಡ್ಕೊಂಡಿದ್ರು. ಅದ್ರ ಜೊತೆ ಚಿನ್ನಿ ತುಂಟಾಟ ಮಾತ್ರ ತುಂಬ ಚೆನ್ನಾಗಿತ್ತು.
ಏನು ಸೂಪರಾಗೈತಾ? ಹೆಂಗೈತೆ?
ಆ ಎಗ್ ರೈಸ್ ಟೇಸ್ಟ್ ಮಾಡಿಕೊಂಡು ಹಂಗೆ ಎಲ್ಲ ಒಂದು ಸೆಲ್ಫಿ ತೊಗೋತಾಯಿದ್ರು, ಫ್ಯಾಮಿಲಿ ಸೆಲ್ಫಿ ಚಿನ್ನಿದು. ಅವನಿಗೆ ಚಿನ್ನಿ ಸ್ಕೂಲಿಗೆ ಫ್ಯಾಮಿಲಿದೊಂದು ಸೆಲ್ಫಿ ಬೇಕಿತ್ತು. ಸೊ ಅದಕ್ಕೆ ಎಲ್ಲ ರೆಡಿಯಾಗಿದ್ವಲ್ವ, ಅದಕ್ಕೆ ಸೊ ಎಲ್ಲ ಫ್ಯಾಮಿಲಿ ಫೋಟೋ ತೊಗೋತಿದ್ದಾರೆ ಇವರು ನೋಡಿ. ನಮ್ಮ ಚಿನ್ನಿ ಅಂತೂ ಫೋಟೋ ತೊಗೊಳೋದಕ್ಕೆ ಒಂದು ಟೆನ್ ಮಿನಿಟ್ಸ್ ಮಾಡ್ತಾನೆ, ಆ ಕಡೆ ಈ ಕಡೆ ಸ್ವಲ್ಪ ಆಟ ಆಡ್ತಾ ಕುಣೀತಾ. ನೆಕ್ಸ್ಟು ಫೋಟೋ ಎಲ್ಲ ಆಯಿತು. ಸಂಜೆಗೆ ಸ್ವಲ್ಪ ಬ್ಯಾಲೆನ್ಸ್ ಹಂಗೆ ಬಿಟ್ಟಿದ್ವಿ. ಮತ್ತು ಪ್ರಾಜೆಕ್ಟ್ ವರ್ಕು ಚಿನ್ನಿದು ಹ್ಯಾಪಿ ಫಾದರ್ಸ್ ಡೇದು ಪ್ರಾಜೆಕ್ಟ್ ವರ್ಕ್ ಎಲ್ಲ ಕ್ಲಿಯರ್ ಮಾಡಿದ್ವಿ. ಸುಮ್ ತುಂಬ ಸೂಪರಾಗಿ ಬಂದಿತ್ತು ಪ್ರಾಜೆಕ್ಟು ನೋಡಿ. ಇಡೀ ಪ್ರಾಜೆಕ್ಟ್ ಎಲ್ಲ ಕಂಪ್ಲೀಟ್ ಆಯಿತು. ಸಂಜೆ ಊಟ ಮಾಡೋಣ ಅಂತ ಊಟ ಮಾಡ್ತಾಯಿದ್ವಿ. ಅವ್ರ ಡ್ಯಾಡಿ ಮತ್ತು ಮಗ, ನಮ್ಮ ಚಿನ್ನಿ ಅವ್ರ ಡ್ಯಾಡಿ ಇದ್ದರೆ ಯಾರ ಹತ್ರನೂ ಹೋಗಲ್ಲ. ಸೊ ಅದಕ್ಕೆ ಟಿ ವಿ ನೋಡ್ತಾ ಸ್ವಲ್ಪ ಊಟ ಮಾಡ್ಸೋಣ ಅಂದ್ಬಿಟ್ಟು ಅವ್ರ ಡ್ಯಾಡಿನೇ ಊಟ ಮಾಡಿಸ್ತಾಯಿದ್ರು. ಅಲ್ಲೇ ಸಂಜೆ eight o'clock nine o'clock ಆಗಿತ್ತು ಅಂದ್ಕೋತೀನಿ. ಊಟ ತಿನ್ನಿಸ್ತಾ ನಾನು ಇವತ್ತಿನ ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೋತೀನಿ. Thank you for watching. Bye friends.